ಭಾಳಷ್ಟು ಮಂದಿ ಕೇಳಾಕತ್ತಿದ್ರಿ, ಪಿಕ್ಕಿಂಗ ಪ್ಯಾಕಿಂಗ ಕೆಲಸ ಇರೋದನ್ನು ಹೇಳ್ಕೊಡ್ರಿ ಅಂತ ಕೆಲಸ. ಪಿಕ್ಕಿಂಗ್ ಪ್ಯಾಕಿಂಗ್ ಕೆಲಸ ಇರೋದು ಸದ್ಯ ಮಟ್ಟಿಗೆ ಧಾರವಾಡ ಹುಬ್ಳಿ ಒಳಗಿಲ್ಲ ರೀ. ಧಾರವಾಡ ಹುಬ್ಳಿ ಬಿಟ್ಟು ಬೆಂಗಳೂರೊಳಗೆ ಒಂದು ದೊಡ್ಡ ಮಾಲ್ ಪಿಕ್ಕಿಂಗ್ ಪ್ಯಾಕಿಂಗ್ ಕೆಲಸಗಾರನ ಅರ್ಜೆಂಟ್ HIRING ಮಾಡ್ಕೋಕತ್ತೈತಿ. ಆಲ್ ಓವರ್ ಬೆಂಗಳೂರು ಅನ್ಕೋಬೋದು. ಅದಕ್ಕೆ ಇದೊಂದು ವಿಷಯ ಆದಷ್ಟು ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ, ಯಾರು ಮಿಸ್ ಮಾಡ್ಕೋಬೇಡ್ರಿ. ಇದೊಂದು ಉದ್ಯೋಗ ಮಾಹಿತಿನ. Welcome back to my YouTube channel ರೀ. ನಾನು ನಿಮ್ಮ ಧಾರವಾಡ ಹುಡುಗ, ಕಬಡ್ಡಿ ಪ್ಲೇಯರ್. ಚಾನಲಿಗೆ ಯಾರು ಹೊಸಬ್ರಿದ್ರಿಪ್ಪ ಅಂತಂದ್ರೆ Saiyad Nadaf vlog ಚಾನಲಿಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊರಿ. ಇವೇನಪ್ಪ ಚಾನಲ್ ವ್ಲಾಗ್ ಇಟ್ಟು ಕ್ಯಾಸ ಜಾಬ್ ಅಪ್ಡೇಟ್ ಕೊಡಕತ್ತಾನಲ್ಲ ಅನ್ಕೋಬೋದ. ಮಳೆ ಭಾಳ ಐತಲ್ಲ, ಅದ್ರ ಸಲುವಾಗಿ ಸದ್ಯ ಮಟ್ಟಿಗೆ ಯಾವ ವ್ಲಾಗು ಮಾಡಿಲ್ಲ. ಒಂದು ವ್ಲಾಗ್ ಮಾಡೀನಿ, ಹೋಗಿ ನೋಡ್ರಿ, ಚೆನ್ನಾಗೈತಿ. ವ್ಲಾಗದ ಜೊತೆಗಿನ ಜಾಬ್ ಅಪ್ಡೇಟ್ ತೊಗೊಂಬರ್ತಾ ಇರ್ತೀನಿ. ಭಾಳಷ್ಟು ಮಂದಿ ಪಿಕ್ಕಿಂಗ್ ಪ್ಯಾಕಿಂಗ್ ಕೆಲಸ ಇರೋದನ್ನು ಹೇಳಪ್ಪ ಅಂತ ಹೇಳಿ ಕೆಲಸ ಹೇಳತ್ತಿದ್ರೆ, ಅದಕ್ಕೆ 10th ಆದ್ರೂ ನಡಿತೈತಿ, PUC ಆದ್ರೂ ನಡಿತೈತಿ, ಎನಿ ಡಿಗ್ರಿ ಆದ್ರೂ ನಡಿತೈತಿ. ಕ್ವಾಲಿಫಿಕೇಷನ್ ಏನು ಇರಬೇಕಪ್ಪ ಅಂತಂದ್ರೆ ಒಂದು ಸ್ವಲ್ಪ ಇಂಗ್ಲೀಷ್ ನಾಲೆಜ್ ಇರ್ಬೇಕು, ಇಂಗ್ಲೀಷ್ ಓದಾಕ ಬರ್ಬೇಕು. ಅದ್ರ ಸಲುವಾಗಿ ಈಗ ದೊಡ್ಡ ದೊಡ್ಡ ಮಾಲ್ ಒಳಗೆ ಪಿಕ್ಕಿಂಗ್ ಪ್ಯಾಕಿಂಗ್ ಕೆಲಸ ಇರ್ತಾವೆ, ಅಂಥದನ್ನು ನಾನು ನಿಮ್ಮ ಮುಂದೆ ತೊಗೊಂಬಂದೀನಿ. D Mart ಕೇಳಿರ್ಬೋದ, ಇದೊಂದು ಸೇಲ್ಸ್ ಫೀಲ್ಡ್ ಒಳಗನ ಕಿಂಗ್ ರೀ ಕರ್ನಾಟಕದೊಳಗೆ. ಅದನ್ನು ನಾನು ಇವತ್ತು HIRING ತೊಗೊಂಬಂದೀನಿ. ಆಲ್ ಓವರ್ ಬೆಂಗಳೂರೊಳಗೆ D Mart ಒಳಗೆ HIRING ನಡತೈತಿ. ಪಿಕ್ಕಿಂಗ್ ಪ್ಯಾಕಿಂಗ್ ಮತ್ತು ಲೋಡಿಂಗ್ ಅನ್ಲೋಡಿಂಗಿಗೂ ಇಲ್ಲಿ ಕೆಲಸ ಕೊಡಾಕತ್ತಾರ. ಅರ್ಜೆಂಟ್ HIRING ಐತಿ, ಮಿಸ್ ಮಾಡ್ಕೋಬೇಡ್ರಿ. ನಾನು ಇವಾಗ ಆಲ್ ಓವರ್ ಬೆಂಗಳೂರು ಅಂತ ಹೇಳಿದೆ ಅಲ್ಲ, ಆ ಬೆಂಗಳೂರೊಳಗೆ ಕೆಲವೊಂದು ಲೊಕೇಶನ್ ಒಳಗೆ ಈ D Mart ಐತಿ. ಆ D Martದ ಲೊಕೇಶನ್ ಹೇಳ್ತೀನಿ, ನೀವು ಕೇಳ್ಕೊರಿ. ಹಂಗೆ ನೀವು ಅಪ್ಲೈ ಮಾಡ್ಬೋದು. ಮತ್ತು ಸ್ಕ್ರೀನ್ ಮೇಲೆ ಅವ್ರ ನಂಬರ್ ಕೊಡ್ತೀನಿ, ಕಾಲ್ ಮಾಡಿದ್ರಿಪ್ಪ ಅಂತಂದ್ರೆ ನಿಮ್ಮ ಇಂಟರ್ವ್ಯೂ ಸೆಟ್ ಮಾಡಿ ಕೊಡ್ತಾರೆ. 100% ಪ್ಲೇಸ್ಮೆಂಟ್ ಇರ್ತೈತಿ, ಜಾಬ್ ಇರ್ತೈತಿ. ಮತ್ತು ಹಂಗೆ ಯಾರಿಗೂ 1 ರೂಪಾಯಿ ಕೊಡಬೇಡ್ರಿ. ಇದು full of free of cost ಒಳಗೆ ಇರ್ತೈತಿ. ಫ್ರೀ ಜಾಬ್ ಅವರ ಕೊಡಾಕತ್ತಾರ ನಿಮ್ಗೆ. ನಿಮಗೆ ಹೆಲ್ಪ್ ಆಗ್ಲಿ ಅಂತ ಹೇಳಿ ಇದೊಂದು ಜಾಬ್ ಅಪ್ಡೇಟ್ ನಾನು ತೊಗೊಂಬಂದೇನಿ. ಯಾವ್ಯಾವ್ದಪ್ಪ ಅಂತಂತಂದ್ರೆ ಜಯನಗರ, ಹೊನ್ನಸಂದ್ರ, ಮೈಸೂರು ಮತ್ತು ಮೈಸೂರು ರೋಡ್ ರೀ ಬೆಂಗಳೂರೊಳಗೆ, ರತ್ನಾಗರ, ರಾಮಮೂರ್ತಿ ನಗರ, ವಿಜಯನಗರ, ಸುಂಕದಕಟ್ಟೆ, ಎಲೆಕ್ಟ್ರಾನಿಕ್ ಸಿಟಿ, ಸಿದ್ದಾಪುರ, ಕನಕಪುರ, ಸರ್ಜಾಪುರ, ಹೊನ್ನೂರು, ಬೆಳಂದೂರು, ಬನಶಂಕರಿ, ಗಾಂಧಿನಗರ ಮತ್ತು ವೈಷ್ಣವಿ ಮಾಲ್, D Mart. ಇವೆಲ್ಲ D Mart ರೀ. ಆಯಾ ಲೊಕೇಶನ್ ಒಳಗೆ D Mart ಅದಾವ. ಮತ್ತು ಯಶವಂತಪುರ ಮೆಟ್ರೋ ನಿಯರ್ನು ಐತಿ. ಮತ್ತು ಹಂಗೆ ವೈಟ್ ಫೀಲ್ಡ್ ಒಳಗೂ ಇದೊಂದು D Martನ್ನು ನಾವು ನೋಡ್ಬೋದು. D Mart ಒಳಗೆ ತಕ್ಷಣ ಬೇಕಾಗಿದ್ದಾರೆ, ಯಾರು ಮಿಸ್ ಮಾಡ್ಕೋಬೇಡ್ರಿ. ಆದಷ್ಟು ವಿಡಿಯೋ ಶೇರ್ ಮಾಡಿರಿ, ಯಾರಿಗೆ ಕೆಲಸದ ನೀಡ್ ಐತಲ್ಲ ಅವರಿಗೆ ಆದಷ್ಟು ವಿಡಿಯೋ ಶೇರ್ ಮಾಡಿರಿ, ಹೆಲ್ಪ್ ಆಗಲಿ. ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋ ಒಳಗೆ ಸಿಗ್ತಾನೆ ನಿಮಗೆ. ಇದು ಈ ಜಾಬಿಗೆ ಮತ್ತು ಈ ಜಾಬಿಗೆ ನೀವೇನಾದರೂ ಇಂಟರ್ವ್ಯೂ ಕೊಡಬೇಕಪ್ಪ ಅಂತಂತಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರಿಗೆ ಕಾಲ್ ಮಾಡಿರಿ, ನಿಮ್ಗೆ ಹೆಲ್ಪ್ ಆಕೈತಿ. ಆದಷ್ಟು ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿರಿ. ಮತ್ತು ಸ್ಯಾಲ್ರಿ ವಿಚಾರಕ್ಕೆ ಬಂತಾರಂತಂದ್ರೆ ಸ್ಯಾಲ್ರಿ ಎಷ್ಟು ಸಿಗ್ತದಪ್ಪ ಅಂತಂದ್ರೆ ESI PF ಕಟ್ಟಾಗಿ ಒಂದು 16,000 ರೂಪಾಯಿ ನಿಮ್ಮ ಕೈಗೆ ಬಂದು ಹತ್ತತ್ ನೋಡ್ರಿ. ರೂಮ ಮತ್ತು ಒಳ್ಳೆ ಫುಡ್ ನಿಮ್ಮ ಮೇಲೆ ಇರ್ತೈತಿ. ಫುಡ್ ಒನ್ ಟೈಮ್ ಕೊಡ್ಬೋದು ನನಗನ್ಸೋ ಮಟ್ಟಿಗೆ. ಕಾಂಟ್ಯಾಕ್ಟ್ ಮಾಡಿರಿ, ಅವರೆಲ್ಲ ನಿಮ್ಗೆ ಡೀಟೇಲ್ಸ್ ಕಳಿಸ್ಕೊಡ್ತಾರೆ. ಇದು ಉಚಿತವಾಗಿ ಇರ್ತೈತಿ ರೀ ಕೆಲಸ. ತಕ್ಷಣ ಬೇಕಾಗಿದ್ದರೆ ಮಿಸ್ ಮಾಡ್ಕೋಬೇಡ್ರಿ.